ದೂರು ಕೊಡಕ್ಕೆ ಬಂದ್ರ? ಎಲ್ಲಿ ದೂರಿನ ಪ್ರತಿ ಏನು? ಏನು, what is the content of the complaint given by leader of opposition? Why this fellow started attacking chief minister in front of the police station? ಅದೆಲ್ಲ ಸ್ವಲ್ಪ ದಯಮಾಡಿ ತಾವು ತಿಳಿಸುವಂಥ ಕೆಲಸವನ್ನು ಪೊಲೀಸ್ನವರು ಮಾಡಬೇಕಾಗ್ತದೆ. ಆಯಿತು, ಇಲ್ಲಿ ಒಂದು ಸೈಡ್ ಆಗ್ತಾ ಇದೆ. ಮುಸ್ಲಿಂ ಸಮುದಾಯದ ವಿರುದ್ಧ ಏನು ಬಿಜೆಪಿಯವರು ಆಪಾದನೆ ಮಾಡ್ತಾ ಇದ್ದಾರೆ, ಅದನ್ನು ಮಾತ್ರ ಬಿಂಬಿಸುವಂಥದ್ದು ಆಗ್ತಾ ಇರುವಂಥದ್ದು ನಮಗೆ ಭಾಳ ಬೇಜಾರು ತರುವಂಥ ಒಂದು ಸಂಗತಿ, ಬೇಜಾರಾಗಿರುವಂಥ ಒಂದು ಸಂಗತಿ. ಯಾರೇ ಗಲಾಟೆ ಮಾಡಿದರೂ ಕಾನೂನಾತ್ಮಕವಾಗಿ ಶಿಕ್ಷೆಗೊಳಪಡಿಸುವಂಥದ್ದು, ಕಾನೂನಾತ್ಮಕವಾಗಿ ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸುವಂಥದ್ದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ನಾವು ಅದನ್ನು ಹೇಳ್ತಾ ಇದ್ದೀವಿ, ನಾವು ಇಂಟರ್ಫೇರ್ ಮಾಡಿಲ್ಲ. ಆದ್ರೆ ಬಿಜೆಪಿಯವರು ಇದನ್ನು ಉತ್ತೇಜನೆ ಮಾಡ್ತಾ ಇರುವಂಥದ್ದು ನಾನು ಅವತ್ತೇ ಆಪಾದನೆ ಮಾಡಿದ್ದೀನಿ. ವ್ಯಕ್ತಿ ಒಂದು ಪೋಸ್ಟರು ಅವಹೇಳನಕಾರಿ ಪೋಸ್ಟರ್ ಹಾಕ್ತಾನೆ. ಆ ಪೋಸ್ಟರು ಅವಹೇಳನಕಾರಿ ಪೋಸ್ಟರ್ ಅಲ್ಲ ಅಂತ ಕೆಲವರು ಆರ್ಗ್ಯುಮೆಂಟ್ ಮಾಡ್ತಾರೆ ಮೀಡಿಯಾದಲ್ಲಿ ಕೂತ್ಕೊಂಡು. ಇದು ಮೂರು ಜನದ ಫೋಟೋ. ರಾಹುಲ್ ಗಾಂಧಿ ನಮ್ಮ ಲೀಡ್ರು, is our leader. ಲೀಡರ್ನ ಈ ರೀತಿ ಕೆಟ್ಟದಾಗಿ ಬಿಂಬಿಸಿ ಅವರ ಎದೆ ಮೇಲೆ, ಕತ್ತ ಮೇಲೆ, ಕಾಲ ಮೇಲೆ, ತೊಡೆ ಮೇಲೆ, ಹಣೆ ಮೇಲೆ ಅರೇಬಿಕ್ ಭಾಷೆಯಲ್ಲಿ ಮತ್ತು ಉರ್ದು ಭಾಷೆಯಲ್ಲಿ ಮುಸ್ಲಿಂ ಧರ್ಮಗುರುಗಳ ವಿರುದ್ಧ, ಮೊಹಮ್ಮದ್ ಪೈಗಂಬರ ವಿರುದ್ಧ ಅವಹೇಳನಕಾರಿಯಾಗಿ ಬರೆದಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಯಾರು ಹಾಕಿದನ್ನ? RSS ಚಡ್ಡಿವಾಲ, RSS ಚಡ್ಡಿವಾಲ ಅಂತ ಹೇಳಿದ್ ನೋಡಿ, ಇಲ್ಲಿದೆ ಫೋಟೋನ ಹತ್ರ. This is the man. Is he not from RSS? He sitting in baithak of RSS. Suresh ಅಣ್ಣ, ಸುರೇಶ್ ಅಣ್ಣ ಅಲಿಯಾಸ್ ಹೆಸರೇನು, ಪಾಂಡುರಂಗ, ಪಾಂಡುರಂಗ. ಇದು RSSನವನಲ್ವ ಇವನು? RSSನವರು ಏನು ದೇಶದ ಅಭಿವೃದ್ಧಿಗೋಸ್ಕರ, ಹಿಂದುತ್ವಕ್ಕೋಸ್ಕರ, ದೇಶದ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿ ಏನು ಕಡಿದು ಕಟ್ಟೆ ಹಾಕ್ಬಿಟ್ಟವ್ರೆ ಅಂತ ನನ್ನ ವಿರುದ್ಧ 5-6 ಕಡೆ ಕಂಪ್ಲೇಂಟ್ ಮಾಡೋರಪ್ಪ. BJP RSS ಭಕ್ತರು RSSನ ಹೆಸರು ಹೇಳ್ಬಿಟ್ರು. ಇವನು RSS ಅಂತಾನೆ. ಇದು ಯಾವುದು ಡ್ರೆಸ್ ಕೋಡ್? ಇದು ಯಾರ್ದಿದು? ತಾಲಿಬಾನ್ಗಳದ? ಪ್ರತಾಪ್ ಸಿಂಹನ ನೀವು ಒಳಗಡೆ ಹೆಂಗೆ ಬಿಟ್ರಿ ಪೊಲೀಸ್ನವರು? ಆಯಿತು, ಅಲ್ಲಿ ಪೊಲೀಸರಿಂದ ಹೊರಗಡೆ ಕಳಿಸಿದ್ಮೇಲೆ ಎಲ್ಲಿ ಹೋದ್ರು ಅವರು? ಕ್ಯಾತ್ಮಾನಹಳ್ಳಿಲಿ ಯುವಕರನ್ನೆಲ್ಲ ಸೇರಿಸ್ಕೊಂಡು ಪತ್ರಿಕಾಗೋಷ್ಠಿ ಹೆಂಗೆ ಮಾಡಕ್ಕೆ ಬಿಟ್ರಿ? ಏನು ಭಾಷಣ ಮಾಡಿದ್ರು ಅವರಲ್ಲಿ? ಅವ್ರ ವಿರುದ್ಧ ನಾನು ಕಂಪ್ಲೇಂಟ್ ಕೊಟ್ಟರೆ ದಾಖಲೆ ಕಂಪ್ಲೇಂಟ್ ಯಾಕೆ ತಗೊಂಡಿಲ್ಲ ನೀವು? FIR ಯಾಕೆ ಮಾಡಲಿಲ್ಲ? ನನ್ನ ವಿರುದ್ಧ ಪೊಲೀಸ್ನವರು ಇಡೀ ದೇಶಾದ್ಯಂತ ದೂರು ಕೊಡ್ತಾವ್ರು, ಇರಲಿ. ಅದೆಲ್ಲ ಕೆರಗೋಡಲ್ಲಿ ಕೊಟ್ಟವ್ರೆ, ಮೈಸೂರು 4 ಕಡೆ ಪೊಲೀಸ್ ಸ್ಟೇಷನ್ಗಳು ಕೊಟ್ಟವ್ರೆ. ಅದೇನು ಮಾಡ್ತೀರೋ ಮಾಡಿ, ಅರೆಸ್ಟ್ ಮಾಡಬೇಕು ಅಂತ ಅವನು ಯಾರೋ CT Ravi ಅನ್ನೋನು ಬಾಯಿಗೆ ಬಂದಂಗೆಲ್ಲ ಬೆಂಗಳೂರಲ್ಲಿ ಮಾತಾಡ್ತಾನೆ, ನನ್ನ ಅರೆಸ್ಟ್ ಮಾಡಬೇಕಂತೆ. ಅರೆ, ನಿಮಗೆ ಇವತ್ತು ನಿನ್ನೆ ಪರಿಸ್ಥಿತಿ, ನಿನ್ನೆ ಆಗಿದಂಥ ಇನ್ಸಿಡೆಂಟ್ಗೆ ಹೊಣೆ ಯಾರಪ್ಪ? ಅದನ್ನು ಮಾತಾಡ್ರಿ. ಇಬ್ಬರು ವಿರೋಧ ಪಕ್ಷ ನಾಯಕರು ಅಶೋಕ್ ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಇಬ್ಬರೂ ಬಿಗ್ಗರ್ ಜೋಕರ್ಸ್, ಬಿಗ್ ಜೋಕರ್ಸ್ ಇಬ್ರು. ನೆನ್ನೆ ಇಬ್ಬರು ಪ್ಲಕಾರ್ಡ್ ಇಟ್ಕೊಂಡು ವಿಧಾನಸೌಧದ ಮುಂದೆ ಸುತ್ತಮುತ್ತ ಸುತ್ತಾ ಇದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.